ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯುತ್ತೆ. ಇಲ್ಲಿವರೆಗೂ ಕೂಡ ಪದವೀಧರ ಕ್ಷೇತ್ರದ ಚುನಾವಣೆ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂತ ಹೇಳಿ ಎಷ್ಟೋ ಜನ ಪದವೀಧರರಿಗೆ ಗೊತ್ತಿರಲಿಲ್ಲ. ಮುಖ್ಯವಾಗಿ ನಾವು ಇಂದಿನ ಸ ಇದನ್ನು ಗಣತಿಯನ್ನು ತೆಗೆದುಕೊಂಡ್ರೆ ಒಂದು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಜನ ಬೆಂಗಳೂರು ರಾ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ರಾಮನಗರ ಇಷ್ಟೆಲ್ಲ ಸೇರಿ ಒಂದು ಅರವತ್ತರಿಂದ ಅರವತ್ತೈದು ಜನ ಅಷ್ಟೇ, ಸಾವಿರ ಜನ ಅಷ್ಟೇ ನೋಂದಣಿ ಮಾಡಿಕೊಂಡಿದ್ರು. ಈಗ ನಮ್ಮ ಅಭ್ಯರ್ಥಿಗಳು ಬಂದ ಆದಮೇಲೆ ಈಗಿನ ಸೆನ್ಸಸ್ ಪ್ರಕಾರ ಒಂದು ಲಕ್ಷದ ಹತ್ತು ಸಾವಿರ ಜನ ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಇನ್ನು ಮೂವತ್ತು ಸಾವಿರ ಜನ ವೆಯ್ಟೇಜ್ ವೆಯ್ಟಲ್ಲಿದ್ದಾರೆ, ಅವರು ಕೂಡ ಆಗ್ತಾರೆ. ಅಂದರೆ ಇಷ್ಟು ಇದರಲ್ಲಿ ಒಂದು ಲಕ್ಷದ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ, ಒಂದು ಲಕ್ಷದ ನಲವತ್ತಾರು ಸಾವಿರ ಜನ ಪದವೀಧರರು ಈಗ ನೋಂದಣಿ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಈಗ ಚುನಾವಣೆಗಳ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿದ್ದೀವಿ. ಸಂವಿಧಾನದಲ್ಲಿ ನಾವು ನೋಡಿಕೊಂಡಾಗ ವಿಧಾನಸಭೆಗೆ ಮತ್ತು ವಿಧಾನ ಪರಿಷತ್, ವಿಧಾನ ಪರಿಷತ್ ಅಂದರೆ ಕಿಂಗ್ ಮೇಕರ್ ಆಗಿರುವಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗಿದೆ. ಅದು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ನಡುವೆ ನಡೀತಕ್ಕಂಥ ಈ ಸಮಾಜದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದು, ಪ್ರಜ್ಞಾವಂತ ಸಮೂಹವನ್ನು ಮನಸ್ಸಿರತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕಾಗಿದೆ. ನಾವು ಇಲ್ಲಿವರೆಗೂ ನೋಡ್ಕೊಂಡ್ ಬಂದಿದ್ದೀವಿ, ಹಣವುಳ್ಳವರಿಗೆ ಕೊರತೆ ಇಲ್ಲ ನಮ್ಮ ದೇಶದಲ್ಲಿ, ಜ್ಞಾನವುಳ್ಳವರ ಬದ್ಧತೆ ಉಳ್ಳವರ ಕೊರತೆ ಇದೆ. ಆಗ ಜ್ಞಾನವಂತರನ್ನ, ಪ್ರಜ್ಞಾವಂತರನ್ನ ಮೇಲ್ಮನೆಗೆ ಆಯ್ಕೆ ಮಾಡಬೇಕಾಗಿದೆ. ಆ ಆಯ್ಕೆ ಮಾಡೋದ್ರಲ್ಲಿ ಪದವೀಧರ ಕ್ಷೇತ್ರದ ಎಲ್ಲ ಪದವೀಧರರ ಮನಸ್ಸುಗಳು ಒಗ್ಗಟ್ಟಿನಿಂದ ಆದರೆ ಅನೇಕ ಸಮಸ್ಯೆಗಳು ಜ್ವಲಂತವಾಗಿ ಉಳಿದಿವೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಇದೇ ದಾವಣಗೆರೆ ಜಿಲ್ಲೆಯ ಕುಕವಾಡ ಅಂತಕ್ಕಂಥ ಗ್ರಾಮದಲ್ಲಿ ಆರ್ ಎಸ್ ಸಿಂಗ್ ಮತ್ತು ಮಾಲಿನಿಯವರ ಮಗನಾಗಿ ಉದಯ ಸಿಂಗ್ರವರು ಹುಡ್ತಾರೆ. ಕುಕವಾಡದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿ ಅದೇ ದಾವಣಗೆರೆ ಜಿಲ್ಲೆಯಲ್ಲಿ, ಅವರು ನಮ್ಮ ಕರ್ನಾಟಕದವರು, ದಾವಣಗೆರೆ ಜಿಲ್ಲೆಯವರು, ಕುಕವಾಡ ಊರಿನವರು. ಆಗ ಅಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಪದವಿಯನ್ನು ಗಳಿಸಿದ ಮೇಲೆ ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾಗಿ ಕೆಲಸ ಮಾಡ್ತಾರೆ. ಪ್ರವೃತ್ತಿಯಾಗಿ ಅವ್ರದ್ದೇ ಆದ ಇನ್ಸ್ಪೈರ್ ಕರ್ನಾಟಕ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಸಾಮಾಜಿಕವಾಗಿ ನಿರುದ್ಯೋಗ ಪದವೀಧರರ ಸಮಸ್ಯೆಗಳು, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳು ಮತ್ತು ಅಲ್ಲಿ ಸರ್ಕಾರಿ ನೌಕರರಲ್ಲಿ ಸಿಗುವಂಥ ಅನೇಕ ಆಕ್ರಮಣ ಆಗಿರ್ತಕ್ಕಂಥ ಪರೀಕ್ಷೆಗಳಲ್ಲಿರ್ತಕ್ಕಂಥ ಅನೇಕ ಅಕ್ರಮಗಳ ಬಗ್ಗೆ ಹೋರಾಡುವಂಥ ಮನಸ್ಸಿರ್ತಕ್ಕಂಥವರು, ಮುಖ್ಯವಾಗಿ ನಮ್ಮ ಕೋವಿಡ್ ಕಾಲದಲ್ಲಿ ಜೀವದ ಹಂಗ್ ತೊರೆದು ಹೋರಾಡಿದಂಥ ವ್ಯಕ್ತಿ ನಮ್ಮ ಗಮನಕ್ಕೆ ಬಂದಿದ್ದು ಉದಯ.